Audio Jungle.
Hi friends, welcome to V S C truck vlogs part two vlog. Welcome. ಈಗ ಬಂದು ಎಕ್ಸಾಕ್ಟಾಗಿ ಶ್ರೀಕಾಕುಳಂ ಹತ್ರ ಇದ್ದೀನಿ ಇವಾಗ ಎಕ್ಸಾಕ್ಟಾಗಿ. ಇಲ್ಲಿ ಬಂದು ರೈಟ್ ಸೈಡಲ್ಲಿ ಹೋಗೋದು ಶ್ರೀಕಾಕುಳಂ ಮಾರ್ಕೆಟ್ ಒಳಗಡೆ ಹೋಗೋ ರೋಡ್ ಅದು. ಈಗ ಸೀದಾ ಹೋದರೆ ಒಂದೇ ರೋಡ್ ಇಚ್ಛಾಪುರಂ ಹೋಗುತ್ತೆ. ಹತ್ತ ಹತ್ರ ಇಚ್ಛಾಪುರಂ ಬಂದುಬಿಟ್ಟಿದ್ದೀನಿ ಇವಾಗ. ಎಕ್ಸಾಕ್ಟಾಗಿ ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಐತೆ. ನಿನ್ನೆಯಿಂದ ಇವತ್ತಿಗೂ ನಿನ್ನೆ ಮಾಡಿಸಿರೋ ಫುಲ್ ಟ್ಯಾಂಕ್ ಡೀಸೆಲು ಇನ್ನು ಕಾಲು ಟ್ಯಾಂಕಲ್ಲಿ ಒಂಚೂರು ಕೆಳಗಡೆ ಇಳ್ದೈತೆ. ಬಟ್ ಈ ಟ್ರಿಪ್ಪಲ್ಲಂತೂ ಒಳ್ಳೆ ಮೈಲೇಜ್ ಬರ್ತೈತೆ. ಅಂದರೆ ಈ ಟ್ರಿಪ್ ಪೂರ್ತಿ ಐವತ್ತು ಮೇಲೆ ಎಕ್ಸಿಲ್ಲ ಗಾಡಿ, ಅದರಿಂದ ಒಳ್ಳೆ ಮೈಲೇಜು ಪ್ಲಸ್ಸು ಟನ್ನೇಜ್ ಬರಿಲ್ಲಲ್ಲ. ಅದರಿಂದ ನಾನು ಇಷ್ಟು ಮೈಲೇಜ್ ಬರ್ತಾ ನಾನು ಅನ್ಕೊಂಡೇ ಇಲ್ಲ. ಇಷ್ಟು ದೂರ ಹೋದ್ ಬಂದಿಲ್ಲ. ನಾನು ಗೆಸ್ ಇದ್ದಿದ್ದು ವೈಜಾಗ್ ಅಂತಿಲ್ಲ, ಬಟ್ ನೋಡಿದರೆ ಗಾಡಿ ಇಚ್ಛಾಪುರಂ ಬಂದುಬಿಡ್ತಾ ಐತೆ. ನೋಡೋಣ ಇನ್ನು ಎಷ್ಟು ಬೇಕು ಅಷ್ಟು ಡೀಸೆಲ್ ಹಾಕ್ಕೊಂಡು ಇಲ್ಲಿಂದ ನಾನ್ನೂರು ನಾನ್ನೂರೈವತ್ತೈತೆ. ಆದರೆ ಹೋಗೋದು ಇಲ್ಲ, ನಾಲ್ಕು ಸೈಡ್ಗೆ ಹಾಕಿ ಮಲ್ಕೊಂಡು ನಾಳೆ ಬೆಳಗ್ಗೆ ಬಿಡೋಣ ಅಂತೇಳಿ. ಇನ್ನೊಂದು ಗಾಡಿ ಮುಂದೆ ಹೋಗ್ತಾ ಐತೆ. ಗಾಡಿ ಹೋಗಿ ಫಸ್ಟ್ ಅದನ್ನ ಹಿಡಿಬೇಕು ಆ ಗಾಡಿನ ಹೋಗಿ. ಒಡಿಸ್ಸಾಗ ಎಂಟ್ರಿ ಆಗಿದ್ರೆ ಏನೋ ಗಾಡಿಗಳು ಫುಲ್ ಕಡಿಮೆ ಐತೆ. ಏನೋ ಟೈಮ್ ಬಂದು ಒಂಬತ್ತುವರೆ, ಒಂಬತ್ತುವರೆಗೆ ಗಾಡಿಗಳೇ ಕಾಣಿಸ್ತಾ ಇಲ್ಲ. ಏನೋ ತರಕಾರಿ ಸೀಸನಲ್ಲಿತ್ತು ಗಾಡಿಗಳು ಅಬ್ಬರಿಸ್ತಾ ಇರ್ತವೆ ಒರಿಸ್ಸಾದಾಗ. ಇವಾಗ ಖಾಲಿ ರೋಡ್ ಮಾತ್ರ ಬೇಕೋ ಅಂತ ಐತೆ. ಏನಂದರೆ ಈ ರೋಡು ಸ್ವಲ್ಪ ಕಳ್ತನ ಜಾಸ್ತಿ, ಮತ್ತು ಕಳ್ಳರಾಟಕ್ಕೆ ಜಾಸ್ತಿ ಮಾಡ್ತಾರೆ. ಸ್ವಲ್ಪ ಹುಷಾರಾಗಿ ಬರಬೇಕು ಒರಿಸ್ಸಾದಲ್ಲಿ. ಎಲ್ಲ ಟೈಮ್ ಒಂದೇ ಥರ ಇರಲ್ಲ, ಸ್ವಲ್ಪ ನೋಡ್ಕೊಂಬರ್ಬೇಕು ಒಂಚೂರು ಬರೋರು. ರಂಭಾಘಾಟಲ್ಲಿ ಮೊದಲು ಯಾವುದೇ ರೀತಿ ಸೇಫ್ಟಿ ಮೆಜರ್ಮೆಂಟ್ ಇರಲಿಲ್ಲ ರೈಟ್ ಸೈಡಲ್ಲಿ. ಈಗ ಸೇಫ್ಟಿಗೆ ಅಂತ ಹೇಳ್ಬಿಟ್ಟು ರೈಟ್ ಸೈಡಲ್ಲಿ ಡಿವೈಡರ್ ಕಟ್ಟವ್ರೆ. ಯಾಕಂದರೆ ಈ ಡಿವೈಡರ್ ಹತ್ರ ಜಾಸ್ತಿ ಆಕ್ಸಿಡೆಂಟ್ಗಳಾಗೈತೆ ಇದಕ್ಕೂ ಮೊದಲು, ಅದಕ್ಕೋಸ್ಕರ ಅದು ರೈಟ್ ಸೈಡ್ ಮಾತ್ರ ಡಿವೈಡರ್ ಹೊಡೆದವ್ರೆ. ನೈಟ್ ಬಂದು ರಂಭಾಘಾಟಲ್ಲಿ ಸೈಡ್ಗೆ ಹಾಕಿ ಮಲ್ಕೊಂಡ್ರೆ ಒಂದು ಹೊತ್ತಿನಲ್ಲಿ ಎದ್ದು ನೋಡಿದಾಗ ಗಾಡಿ ಹತ್ರ ಯಾರೋ ಓಡಾಡ್ತಾ ಇದ್ದ. ಅದಕ್ಕಂತ ಹೇಳ್ಬಿಟ್ಟು ಗಾಡಿ ಕೆಳಗಡೆ ಇದ್ದು ಸುತ್ತ ಒಂದು ಸಲ ನೋಡಿದೆ, ಯಾರು ಇರಲಿಲ್ಲ. ಓಡಾಡ್ತಾ ಇದ್ದನು ಮುಂದೆ ಅಲ್ಲಿ ಹೊರ್ಟೋದ. ಆಮೇಲೆ ಎಲ್ಲೇನೋ ಹೋಗ್ಲಿ ಅಂತ ಗಾಡಿ ಮೇಲೆ ಹೊಡ್ಕೊಬಿಟ್ಟೆ. ರೋಡಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಹಸುಗಳು ಕಾಟ ಶುರುವಾಗೈತಪ್ಪ. ಯಾರದ್ಗ ಎಲ್ಲ ಸೈಡ್ಗೆ ಯಾಕೆ ಮಲಗಿದ್ರು ನಾವು ರೈಟು ನಿದ್ದೆ ಇಲ್ಲ ಅಂತೇಳಿ ನಾನು ಇನ್ನೊಂದು ಗಾಡಿಯವರು ಇವಾಗ ಬಿಟ್ಟಿದ್ದೀನಿ. ಡೀಸೆಲ್ ಒಂಚೂರು ಕಡಿಮೆ ಐತೆ, ಯಾರೋ ಒಂಚೂರು ಅಮೌಂಟ್ ಆಗಬೇಕು, ಅದಕ್ಕೆ ಕಾಯ್ತಾ ಇದ್ದೀನಿ. ಹಾಕಿದ ತಕ್ಷಣ ಬಿಡಬೇಕು. ಅಲ್ಲಿ ಬಸ್ಸುಗಳ ಹಾವಳಿ ಭಯಂಕರ ಐತಪ್ಪ. ಹಾರನ್ ಗಡಗಡ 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 ಅಂತ ಹಾಕೊಂಡು ಹೋಗ್ತಾರೆ ಹಾರನ್ಗಳನ್ನ, ಕೇಳೋಕ್ಕಾಗಲ್ಲ, ಆ ಪಾಟೆ ಹಾಕ್ತಾರೆ ಹಾರನ್ಗಳನ್ನ. ಭುವನೇಶ್ವರ ಐವತ್ತೊಂಬತ್ತು, ಖುರ್ದಾ ಮೂವತ್ತೈದು ಕಿಲೋಮೀಟ್ರ್ ಐತೆ. ನಾ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸಿಲ್ಲ. ಹತ್ತತ್ರ ಎಷ್ಟು ಬಂದಿದೆ ಮೈಲೇಜ್ ಈಗ ನೋಡ್ಬೇಕು, ಚೆಕ್ ಮಾಡಬೇಕು. ಟೈಮ್ ಬಂದು ಅರ್ಧ ಗಂಟೆ ಆಗ್ತೈತೆ, ಇನ್ನೂ ಒರಿಸ್ಸಾದಾಗ ಇನ್ನೂ ಮಂಚು ಬಿಟ್ಟಿಲ್ಲ. ಗಾಡಿ ಫುಲ್ ಶೇಕಿಂಗ್ ಆಗ್ತಾ ಐತೆ. ಕ್ಯಾಬಿನ್ ಏನು ಪ್ರಾಬ್ಲಮ್ ಆದಂಗೆ ಐತೆ. ಶೇಕ್ ಮಾಡಿ ಕಟ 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 ಅಂತ ಹೊಡಿತಾನೆ ಐತೆ. ಇಲ್ಲ, ನಮ್ಮ ಮಂಚು ಹತ್ತು ಗಂಟೆ ಟೈಮು.
ಹತ್ತು ಗಂಟೆ ಆದರೂ ಇನ್ನೂ ಮಂಜು ಬಿಟ್ಟಿಲ್ಲ. ರಾತ್ರಿ ನೀವು ಒಂಬತ್ತು ಗಂಟೆಗೆ ಮಂಜು ಫುಲ್ ಆಗೋಗ್ಬಿಡ್ತು. ಅದಕ್ಕೆ ಸೈಡ್ಗೆ ಹಾಕಿ ಮಲ್ಕೊಂಬಿಟ್ಟಿದ್ದು ನೈಟು.
ಬೆಳಗ್ಗೆ ನಾಷ್ಟ ಮಾಡೋಣ ಅಂತ ಹೇಳ್ಬಿಟ್ಟು ಸೈಡ್ಗೆ ಹಾಕಿದ್ದೀನಿ. ಇವಾಗ ಬಂದು ದಹಿವಡೆ ಹೇಳಿದ್ದೀನಿ ಆರ್ಡ್ರು. ಇವಾಗ ಇನ್ನೊಂದು ಗಾಡಿ ಬರ್ತೈತೆ, ಅದಕ್ಕೆ ಕಾಯ್ತಾ ಇದ್ದೀನಿ. ಅದು ಬಂದ ತಕ್ಷಣ ಅದಕ್ಕೆ ನಾಷ್ಟ ಮಾಡಬೇಕು.
ಗಾಡಿಯಲ್ಲಿ ನೋಡಿ ಈ ಥರ ಬರ್ತೈತೆ, ಹೋಗ್ತೈತೆ, ಏನು ಪ್ರಾಬ್ಲಮ್ ಗೊತ್ತಾಗ್ತಾ ಇಲ್ಲ. ಸ್ಕ್ರೀನ್ ಅಂತೂ ಅರ್ಧ ಹೊರಟಾಗೈತೆ, ಬಟ್ ಇದು ನೋಡಿದ್ರೆ ಹಿಂಗೆ ಹೋಗೋದು ಬರೋದು ಮಾಡ್ತೈತೆ, ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ತಾ ಇಲ್ಲ.
ಭುವನೇಶ್ವರ ಹತ್ತತ್ರ ಬರ್ತಾ ಇದ್ದೆ. ಇಲ್ಲಿ ನೋಡಿದ್ರೆ ಲೆಫ್ಟ್ ಸೈಡಲ್ಲಿ ಒಂದು ಯಾವುದೋ ಆಕ್ಸಿಡೆಂಟ್ ಆಗಿತ್ತು. ಜನ ಎಲ್ಲ ಸುಮ್ ಗುಂಪು ಸೇರಿದ್ರು ಫುಲ್ಲಾಗಿ. ಮುಂದೆ ಹೋಗ್ತಾರೆ ಗಾಡಿ ಬಂದು ವಿಕೋಟೆ ಗಾಡಿ, ಅದು ಬಂದು ಬಾಳೆಕಾಯಿ ಲೋಡು, ಕಟ್ಟಾಕಂತೆ ಅದು ಲೋಡು.
ಈ ರೋಡ್ನ ಹಾಕಕ್ಕೆ ನಾಲ್ಕರಿಂದ ಐದು ವರ್ಷ ತಗೊಂಡವ್ರೆ ಈ ಒಂದು ಬ್ರಿಡ್ಜ್ ಮಾಡಾಕ, ಈ ಕಡೆ ಆ ಕಡೆ ಬ್ರಿಡ್ಜ್ ಮಾಡಾಕ. ಇದೇ ಗುರು ಕಟಕ್. ಸೀದಾ ಹೋದ್ರೆ ಕಲ್ಕತ್ತಾ ಸೀದಾ ಒಂದೇ ರೋಡು, ಲೆಫ್ಟಲ್ಲಿ ಹೋದ್ರೆ ಕಟಕ್ ಮಾರ್ಕೆಟ್ ಐತೆ. Cuttack mall godown, old mall godown ಅಂತೆಲ್ಲ ಮಾರ್ಕೆಟ್ ಹೆಸರು. ಸರಿಯಾಗಿ ಮರ್ತೋಗ್ಬಿಡ್ತೀನಿ ಮಾರ್ಕೆಟ್ ಹೆಸರು, ಸರಿ ಗೊತ್ತಾತಲ್ಲ, ಜಾಸ್ತಿ ಆಯ್ತು ಬಂದು. ಸಾವಿರದ ನಾನ್ನೂರ ಎಂಬತ್ತೆಂಟು ಕಿಲೋಮೀಟ್ರ್ ಬಂದಿದ್ದೀನಿ ಒಂದು ಫುಲ್ ಟ್ಯಾಂಕ್ ಮಾಡಿಸಿ. ಇವಾಗ ನೋಡೋಣ, ಕಾಸು ಒಂದೂವರೆ ಸಾವಿರ ಐತೆ, ಒಂದೂವರೆ ಸಾವಿರ ಹಾಸ್ಕೊಂಡು ಹೋಗೋಣ. ಟೋಲ್ ಗೇಟಿಗೆ ಬಂದು ಐದು ನಿಮಿಷ ಮೇಲೆ ನಿಲ್ಸಂಗಿಲ್ಲ. ಇಲ್ಲಿ ನೋಡಿದ್ರೆ ಏನೋ ಬಂದು ಹತ್ತು ನಿಮಿಷ ಆಯಿತು. ಹತ್ತು ನಿಮಿಷ ಆದರೂ ಕೂಡ ಹಿಂದೆನೂ ಹೋಗಿಲ್ಲ ಮುಂದೆನೂ ಹೋಗಿಲ್ಲ, ಗಾಡಿ ಹಂಗೆ ನಿಲ್ಲಿಸ್ಕೊಂಡವ್ರೆ. ಹಾಂ, ಇದೇ ರಾಮಾಯಣ, ಹಿಂದೆ ಹೋಗು ಮುಂದೆ ಹೋಗು, ಗಾಡಿಗಳನ್ನ ಹಿಂದೆ ಹೋಗು. ಟೋಲ್ ಗೇಟ್ಗಳ ದುಡ್ಡುಗಳಿದ್ರು ಕೂಡ ಈ ಕೆಲಸ ಕೊಡ್ತಾರೆ ಟೋಲ್ ಗೇಟ್ಗಳ. ಫಾಸ್ಟ್ ಹಾಕಿ ಬಂದು ಕ್ಯಾಶ್ ತಗೊಂಡು ಅಷ್ಟು ಕೊಡೋಣ ಅನ್ನೋದು ಇಲ್ಲ. ಹಿಂದ್ಗಡೆಗೆ ಹೋಗು ಹತ್ತು ಗಾಡಿಗಳಿಲ್ಲ, ಹಿಂದ್ಗಡೆಗೆ ಹೋಗು ಇಪ್ಪತ್ತು ಗಾಡಿ ಇಲ್ಲ, ಹಿಂದ್ಗಡೆಗೆ ಹೋಗು.
ಟೋಲ್ ಪಾಸಾಗಿ ಮುಂದೆ ಬರ್ತಾ ಇದ್ದು ನೋಡಿದ್ರೆ ಮುಂದೆ ಯಾರೋ ಡಿವೈಡರ್ ಕೊಡ್ತಿದ್ದ ಟೋಲ್ ಗೇಟ್ ಬಿಟ್ಟು ಮುಂದೆ.
ನಿದ್ದೆ ಮಾಡ್ತಾ ಇದ್ದಂಗೆ ಅವನು ಹತ್ತು ಕಡೆಯಿಂದ ಇತ್ತು ಕಡೆ ಇತ್ತು ಕಡೆ ಹತ್ತು ಕಡೆ ಹೋಗ್ತಾವನೆ. ಈ ಒರಿಸ್ಸಾದಲ್ಲಿ ಮಾತ್ರ ಯಥೇಚ್ಛವಾಗಿ ನಾವು ಬ್ರಿಡ್ಜ್ಗಳು ಅಂದರೆ ಬೇಜಾರು ನೋಡ್ಬೋದು. ನೀರು ಬೀಳ್ತಿಲ್ಲಿ ಸೆಂಟ್ರ್ ದಾರೆ ಹೋಗ್ತಾವನೆ.
ನಾವು ಇಲ್ಲಿಂದ ಇನ್ನು ಲೆಫ್ಟ್ ತಗೊಂಡು ಹೋಗ್ಬೇಕು. ಇನ್ನು ಸೀದಾ ಹೋದ್ರೆ ಬಾಲಾಸೂರ್ಗೆ ಹೋಗುತ್ತೆ ಅದು. ನಾವು ಇಲ್ಲಿಂದ ಲೆಫ್ಟು ಪನಿಕೋಲ್ ಹತ್ರ ಲೆಫ್ಟ್ ತೊಗೊಂಡು ಸೀದಾ ಹೋಗ್ಬೇಕು ನಾವು. ಲೊಕೇಶನಲ್ಲಿ ಈಗ ತೋರಿಸ್ತೈತೆ ರೋಡು. ನಾವು ಹೋಗ್ತಾ ಇರೋದು ಬಂದು ಕೊಯ್ರಾ ಅನ್ನೋ ಊರಿಗೆ. ಅದು ಬಂದು ಲೆಫ್ಟ್ ತಗೊಂಡು ಸೀದಾ ಹೋಗಿ ಮತ್ತೆ ಲೆಫ್ಟು. ಇವಾಗ ರೋಡಲ್ಲಿ ಹೋಗ್ತಾ ಇದೆ ಫಸ್ಟ್ ಟೈಮು ಲೆಫ್ಟ್ ತಗೊಂಡು. ಇವತ್ತು ಯಾವಾಗ ಹೋಗಿಲ್ಲ ಈ ರೋಡಲ್ಲಿ. ಫಸ್ಟ್ ಟೈಮ್ ಆ ಥರ ಈ ರೋಡಲ್ಲಿ ಫೋರ್ ಲೈನ್ ಇತ್ತು ನನಗೆ ಗೊತ್ತೇ ಇಲ್ಲ. ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ರೋಡಾಗೂ ಫೋರ್ ಲೈನ್ ಇದೆ ಅಂತ ಹೇಳ್ಬಿಟ್ಟು. ನೋಡೋಣ, ದಾರ ಅಲ್ಲಿವರೆಗೂ ಫೋರ್ ಲೈನ್ ಇತ್ತು ಅಂತ ಹೇಳಿದ್ರು. ಮುಂದೆ ಹೋಗ್ತಾರೆ ಗಾಡಿ ಅವನು, ನೋಡೋಣ.
ಈ ಬಾಲಾಸೂರ್ ಟು ಜಸ್ಪುರ್ ರೋಡಲ್ಲಿ ರೋಡಂತೂ ಜರ್ನಿನೇ ಆಗಲ್ಲ. ಅದು ಒಂದು ಇನ್ನೂರು ಕಿಲೋಮೀಟ್ರ್ ಹೋಗಿ ಒಂದೇ ರೋಡೆ. ಬಟ್ ರೋಡು ವಿಪರೀತ ಗಾಡಿಗಳು ಪ್ಲಸ್ ಜರ್ನಿ ಅಂತೂ ಇದ್ದಿದ್ದು ಆಗೋದೇ ಇಲ್ಲ. ನೋಡೋಣ ಎಷ್ಟೊತ್ತಾದ್ರು ನೋಡಬೇಕು. ಇನ್ನೆಲ್ಲ ಹತ್ತತ್ರ ಒಂದು ಇನ್ನೂರು ಕಿಲೋಮೀಟ್ರ್ ಐತೆ ನೋಡ್ ಪಾಯಿಂಟು.
ಇಲ್ಲಿಂದ ಇನ್ನೂರ ಐದು ಕಿಲೋಮೀಟ್ರ್ ಇತ್ತು ನಮ್ಗೆ ಲೊಕೇಶನಲ್ಲಿ. ಒಂದೇ ರೋಡ್ ಅಂತೆ. ನೋಡಬೇಕು ಯಾವ ಥರ ಆಯ್ತು ರೋಡ್, ಇನ್ನೂ ಗೊತ್ತಿಲ್ಲ. ನೋಡ್ಬೇಕು ಯಾವ ಥರ ಆಯ್ತು ಅಂತೇಳಿ.
Continue for two hundred six kilometers.
Speed ಹಂಪ್ಸಿಗೆ ಮಾತ್ರ ಯಥೇಚ್ಛವಾಗಿ ಹಾಕೋರೆ. ಹತ್ತತ್ರ ಒಂದು ಐದೈದು ಕಿಲೋಮೀಟ್ರ್ ಐದು ಕಿಲೋಮೀಟ್ರಿಗೂ ಸ್ಪೀಡ್ ಹಂಪ್ಸ್ ಹಾಕೋರೆ.
ಇದು ಬಿಸಿಲ್ತಾ ಇದೆ, ಬಿಸಿಲು ಯಥೇಚ್ಛವಾಗಿ. ಜ್ಯೂಸ್ ಕೂಡ ನಿಲ್ಸಿರೋದು ಆ ಗಾಡಿಗೆ ಬರ್ತಾವನೆ ಒಂದೈತೆ. ಜ್ಯೂಸ್ ಕೂಡ ಅಂತ ನಾವು ಗಾಡಿಯವ್ರು ನಿಲ್ಸಿದ್ದೀರಿ. ಬಿಡಪ್ಪ ಜ್ಯೂಸು ಅಲ್ಲಿ ಆತಿಲ್ಲ.
ಇದು ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಐತೆ ಅಲ್ಲಲ್ಲಲ್ಲಲ್ಲಲ್ಲೇ. ಏನೋ ಹತ್ತು ಕಿಲೋಮೀಟ್ರ್ ರೋಡ್ ಚೆನ್ನಾಗಿದ್ರೆ ಇನ್ನು ಹತ್ತು ಕಿಲೋಮೀಟ್ರ್ ಕನ್ಸ್ಟ್ರಕ್ಷನ್ ಮಾಡ್ತಾವ್ರೆ ದಾರದಕ್ಕೂ. ಇದು ಬಂದು ghat road, but ghat road ನೋಡೋಕೆ ಒಳ್ಳೆ ನಾರ್ಮಲ್ ರೋಡ್ ಥರ ಕಾಣಿಸ್ತಾ ಇತ್ತು. ಘಾಟ್ ಇದ್ದಂಗೆ ಅನಿಸ್ತಾ ಇಲ್ಲ, ಆ ಥರ ಐತೆ ರೋಡ್ ಮಾತ್ರ. ರೈಟ್ ಸೈಡೆಲ್ಲ ಬೆಟ್ಟಗಳು ಬೆಟ್ಟಗಳ ಮೇಲೆ ಇಕ್ತಾ ಇದೆ ಗಾಡಿ, ಬಟ್ ಬೆಟ್ಟದ ಬೆಟ್ಟ ಇಕ್ಕದಂಗೆ ಗೊತ್ತಾಗ್ತಲ್ಲ ಗಾಡಿ, ಆ ಪಾಟಿ ಐತೆ. ಮುಂದೆ ನೋಡಿ, ಮುಂದೆ ನೋಡೋಕ್ಕೂ ಅಷ್ಟೇ.
ಅಂಕಲ್ ನೋಡ ಚೆನ್ನಾಗಿ ಮಾಡೋರಲ್ಲ, ಸೈಕಲ್ ತೂಕ್ ಮಾಡ್ತಾಯಿತ್ತು. ಇವಾಗ ಇನ್ನೊಂದು ನೂರ ಇಪ್ಪತ್ತು ಕಿಲೋಮೀಟ್ರ್ ಅದ ಅನ್ಲೋಡ್ ಪಾಯಿಂಟು. ಅದಕ್ಕೆ ಡೀಸೆಲ್ ಕಡಿಮೆ ಐತೆ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಳ ಅಂತ ಬಂಕಿಗೆ ಬಂದೆ. ಬಂಕಾಗ ಏನೋ ಆಫರ್ಗಳು ಬಿಟ್ಟವ್ರೆ, ನೋಡಬೇಕು.
ಟೋಲ್ಗೇಟಲ್ಲಿ ಅಮೌಂಟ್ ಐತೆ, ಅಮೌಂಟ್ ಇದ್ದರೂ ಕೂಡ ಬ್ಲ್ಯಾಕ್ ಲಿಸ್ಟ್ ಬೀಳ್ತೈತೆ. ಅದು ಏನಾಗುತ್ತೆ ಗೊತ್ತಿಲ್ಲ, ಬ್ಲ್ಯಾಕ್ ಲಿಸ್ಟ್ ಬೀಳ್ತಾನೆ ಐತೆ. ಹಿಂದ್ಗಡೆನೂ ಅಷ್ಟೇ, ಅಲ್ಲಿ ಬ್ಲ್ಯಾಕ್ ಲಿಸ್ಟು, ಇಲ್ಲಿ ಬಂದು ಈ ಟೋಲ್ಗೇಟಿಗೂ ಬ್ಲ್ಯಾಕ್ ಲಿಸ್ಟು. ಏನೋ ಹೋಗಪ್ಪ, ದಾರದ್ಗೂ ಅದೇ ಕೆಲಸ ಆಗುತ್ತೆ.
ನಾನು ಊಟ ಮಾಡಿಲ್ಲ, ಹೊಟ್ಟೆ ಫುಲ್ ಹಸಿತೈತೆ. ಟೈಮ್ ಬಂದು ಐದು ಗಂಟೆ ಆಯಿತು. ಅದಕ್ಕೇನೋ ಬಿಸ್ಕೆಟನ್ನು ಎರಡು ಚಾಕ್ಲೇಟ್ ತಗೊಂಡು ತಿನ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀರಿ. ಈ ಒರಿಸ್ಸಾದಾಗ ಊಟ ಅಡ್ಜಸ್ಟ್ ಆಗಲ್ಲ, ಅಡುಗೆ ಮಾಡೋಣ ಅನ್ಕೊಂಡೆ. ಒಬ್ಬನೇ ಇರೋದು, ಇನ್ನು ಅಡುಗೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಆ ಗಾಡಿ ಅವರು ಊಟ ಮಾಡೋದು ಅವ್ರು ಮಾಡಿಲ್ಲ. ಇನ್ನು ಯಾಕಂತೇಳಿ ಹೊರಟೋಣ, ಒಂದು ಒಂದಕ್ಕೆ ಅಲ್ಲಿ ಹೋಗಿ ಮಾಡ್ಕೋಣ ಅಂತೇಳಿ ಹೋಗ್ತಾ ಇದ್ವಿ. ಬಾ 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 ಬಾ, ಏನು ಹೊಡೆದವ್ರ ಸ್ವಾಮಿ ರಂಗನಾಥ ಪ್ರಭು. ಆಕ್ಸಿಡೆಂಟ್ ಒಂದು ಆಗೈತೆ. ಏನಾಗೈತೆ ಅಂದರೆ ಡ್ರೈವರ್ಗಳು ಉಳಿದಿರೋದು ಡೌಟ್ ಆಗೈತೆ. ಆ ಪಾರ್ಟಿ ಹೊಡೆದವ್ರಪ್ಪ, one way to one way ಹೊಡೆದವನೇ. ಗಾಡಿ ಅವನು ಒಂದು ಸೈಡಾಗಿ ಇಡ್ತೀರಾ ನೋಡ, ಅಲ್ಲಿ ನುಗ್ಗೋನು, ಅಂತ ಕಡೆ ನುಗ್ಗೋನು, ಅಲ್ಲಿ ಜಾಮ್ ಆಗೈತೆ ಅದ್ರಲ್ಲಿ ನೋಡು. ಇನ್ನು ಹಿಂದೆ ಒಬ್ಬನು ಹಿಂದೆ ಒಬ್ಬನು ಹಿಂಗೆ ನುಗ್ಗೋನು.
ಹಾಯ್, ಏನು ಓಡಿಸ್ತಾರ ಅದೇನೋ ಅರ್ಜೆಂಟಪ್ಪ ಈ ಗಾಡಿಗಳವ್ರಕ ಬರೋ ಅಂದ್ರೆ ಒಬ್ರು ತಪ್ಪ ಒಬ್ರು ಒಬ್ರು ತಪ್ಪ ಒಬ್ರು ಹೊಡ್ಕೊಂಡು ನೋಡೋ ಹೆಂಗೋತಾರೆ ಮೇಲೆ ಎಳಿತಾರೆ ಗಾಡಿಗಳನ್ನ. ಅಯ್ಯೋ ಕಡೆಲ್ಲ ಗಾಂಜಾ ಏಟ್ಗಳಪ್ಪ, ಅದು ಅದು ಪದ್ದಿಲ್ದ್ರೆ ಓಡಿಸ್ತಾರೆ ಗಾಡಿಗಳನ್ನ. ಟೈಮು ಆರೂವರೆ, ಆರೂವರೆಗೆ ಮಂಚು ಶುರುವಾಗ್ತಾ ಇದೆ ಇವಾಗ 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 ಇವಾಗ. ಮಂಚು ಕಾಲದಲ್ಲಿ ಗಾಡಿ ಓಡಿಸೋದೇ ಒಂದು ಕಿಕ್ಕಪ್ಪ, ಕಿಕ್ಕೋ ಕಿಕ್ ಅಂದರೆ ಅದ್ರಾಗ ರೋಡ್ಗಳ ನೋಡ ಎಲ್ಲೋ ಒಂದೊಂದು ಗಾಡಿಗಳು, ಅದೇ ಒಂಚೂರು ಭಯ ಈ ಒಂದು రెండు ಗಾಡಿಗಳು ಹೋಗೋಕೆ. ಲಾಸ್ಟ್ ಟೋಲ್ ಅನ್ಕೊಂಡು ಅಲ್ಲೇ ಅನ್ಕೊಂಡೆ, ಲಾಸ್ಟ್ ಟೋಲ್ ಅಷ್ಟೊತ್ತಿಗೆ ಹೊಸ ಟೋಲ್ಗಳೆಲ್ಲ ಓಪನ್ ಆಗ್ಬಿಟ್ಟವೆ ಅಲ್ಲ, ಹೊಸ ಟೋಲ್ಗಳು. ಅಲ್ಲಿಂದ ಇಲ್ಲಿಗೆ ಮತ್ತೆ ಎರಡು ಟೋಲು. ಅಯ್ಯೋ ಭಯಂಕರ ಟೋಲ್ ಬರ್ತಾವಪ್ಪ, ರೋಡ ಬರಬಾರ್ದಾಗಿತ್ತು ಅನ್ಸೋದು ಇವಾಗ. ಶಂಕರ ಕೈ ಕುಯ್ಸೆ ಕರ್ರ ಯೂಟ್ಯೂಬರೇ.
क्या यूट्यूबर है?
ಹಾಂ
अच्छा, कुछ नहीं, वो सब सर्वे चल रहा है, एन एच आई का सर्वे चल रहा है।
ಹಾಂ ಹಾಂ
गाड़ी गाड़ी कितने जा रहा है?
ದುಡ್ಡು ಐತೆ, ದುಡ್ಡು ಇದ್ರೂ ಬಾಕಿ ಸ್ಟಾರ್ಟ್ ಆಗ್ತದೆ ಸರ್. ಹೋಗ್ಯಾ ಏ ಮೈನ್ಸ್ ಗಾಡಿಗಳು ಈ ಕಡೆ ಒನ್ ಬೈ ಒನ್ ಒನ್ ಬೈ ಹೆಂಗೆ ಹೋಗ್ತಾವೆ ಗಾಡಿಗಳು ಮುಂದೆ ಹಿಂದೆ ಬರ್ತಾವೆ ಮೈನ್ಸ್ ಗಾಡಿಗಳು. ಗುಬಿ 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 ಅಂತ ಬರ್ತವೆ. ಬೇರೆ ಮೈನ್ಸ್ ಗಾಡಿಗಳು ತುಂಬ ಅವ್ರು ಇಲ್ಲಿ. ನೋಡ ಹತ್ತು ಕಡೆ ಇತ್ತು ಕಡೆ ದೊಡ್ಡ ಟಿಪ್ಪರ್ಗಳೇ. ಏನು ಇಷ್ಟೊಂದು ಅವಾಗ ಗೊತ್ತಾತಲ್ಲ. ಇಲ್ಲಿ ಪಾರ್ಕಿಂಗ್ ರೀಚ್ ಆಗಿದ್ರಿ ಇವಾಗ. ಬೆಳಗ್ಗೆ ಖಾಲಿ ಮಾಡ್ತಾರಂತೆ, ಹೋಗಿ ಬಿಲ್ ಹೋಗಿ ನೋಡ್ಸ್ಕೊಂಬಂದ್ರೆ ಹೋಗಿ ಊಟ ಗೀಟ ಮಾಡಿ ಇನ್ನು ಮಲಗೋದ ಕೆಲಸ. ಇನ್ನು ಬೆಳಿಗ್ಗೆ ಖಾಲಿ ಮಾಡ್ಕೊಂಡು ಇಲ್ಲಿಂದ ನೋಡೋಣ, ಲೋಡಾದರೆ ಮಾಡೋದು, ಇಲ್ಲಾಂದರೆ ಇಲ್ಲಿಂದ ಕಲ್ಕತ್ತಾ ಎಮ್ ಟಿ ಓಡೋದಷ್ಟೇ ಕೆಲಸ.
ರಾತ್ರಿ ನಾವು ಇಲ್ಲಿಗೆ ಬಂದಾಗ ಗಾಡಿಗಳೇ ಇರಲಿಲ್ಲ, ಅಮ್ಮಮ್ಮ ಒಂದು ಇಪ್ಪತ್ತು ಗಾಡಿ ಇತ್ತು ಅಷ್ಟೇ. ಬೆಳಗ್ಗೆ ಎದ್ದು ನೋಡೋಷ್ಟೊತ್ತಿಗೆ ಪಾರ್ಕಿಂಗ್ ತುಂಬ ತುಂಬ ಗಾಡಿಗಳು, ಅಷ್ಟೊಂದು ಐತೆ ಗಾಡಿಗಳು.
ನಮಗೆ ಹಾಕೋದು ಕಾಸು ವಸೂಲಿ ಮಾಡೋದು ಇವರು ಒಳ್ಳೆ ಕೆಲಸ ಮಾಡ್ತಾರಲ್ಲ. ಸಿಂಪಲ್ಲಾಗಿ ಎರಡು ನಾಮ, ಗಾಡಿಗೆ ಎರಡು ನಾಮ, ವಸೂಲು ದುಡ್ಡು. ಇವನವನೇ ಪಾರ್ಕಿಂಗ್ ವಸೂಲು ಅಂತ ನೋಡೋ, ಪಾರ್ಕಿಂಗ್ ಅವಾಗಿಂದ ಹಿಂಸೆ ಕೊಡ್ತಾವನೆ, ಐವತ್ತು ಕೊಡು ಇಪ್ಪತ್ತು ಕೊಡು ಅಂತ ಹೇಳ್ಬಿಟ್ಟು ರೌಡಿಸಮ್ ಮಾಡ್ತಾರೆ ಬಂದು. ಒಂದು ನಾಷ್ಟ ಮಾಡೋಣ ಇಡ್ಲಿಗಳು, ಇಡ್ಲಿನೂ ಇಲ್ಲ, ವಡೆ ಸಮೋಸ ನಾಷ್ಟ. ಅಷ್ಟೊಂದು ಗಾಬ್ ಬರ್ತೈತೆ, ಗಾಬ್ ಬರ್ತಾಯಿದೆ ನೋಡ. ಅವ್ನು ಪಾಡ ಅವನು ಅವ್ನು ಪೂರಿಗೆ ಮಾಡೋಕೆ ರೆಡಿ ಮಾಡ್ತಾನೆ. ಡ್ರೈವರ್ಗಳು ಬಂದಂದ್ರೆ ಹಿಂಗಿರ್ತದೆ, ಏನೇ ಇಲ್ಲಿ ಇಲ್ಲದೆ ಹೋಗ್ಲಿ ತಿನ್ನಲೇಬೇಕು ನೋಡ. ಅದ್ರ ಪಾಡು ಅದು ಗಾಬೆಲ್ಲ ಅದ್ರ ಮೇಲೆ ಕುತ್ಕೊಂತಾರೆ, ಅದ್ರ ಮಾಡ್ತಾನೆ ಅವನು ಅವ್ನು ಪಾಡ್ಗ ಅವನು. ಇನ್ನು ವಿಧಿ ಇಲ್ಲ, ಇನ್ನೆಲ್ಲಿ ಬೇರೆ ಹೋಟ್ಲ್ ಯಾವೂ ಇಲ್ಲ, ಬಟ್ ತಿನ್ನಲೇಬೇಕು.
ಟೈಮ್ ಬಂದು ಐದು ಗಂಟೆ. ಇವಾಗ ಕರೆದವ್ರೆ ಅನ್ಲೋಡಿಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಅದೇನು ಮಾಡ್ತಾರೋ ಮಾಡಲ್ಲ ಗೊತ್ತಿಲ್ಲ. ಎಲ್ಲ ಗಾಡಿಗಳು ಸ್ಟಾರ್ಟ್ ಮಾಡ್ಕೊಂಡು ಹೋದರು, ನಾನು ಇಲ್ಲೇ ಇದ್ದೀನಿ. ಮುಂದೆ ಜಾಮ್ ಆಗೈತೆ, ಫುಲ್ ಜಾಮ್ ಆಗೈತೆ. ಎಂಟ್ರಿ ಮಾಡ್ತಾರೋ ಒಳಗಡೆ ಖಾಲಿ ಮಾಡ್ತಾರೋ ಅಂತ ಇನ್ನೇನು ಗೊತ್ತಿಲ್ಲ.
ರಾತ್ರಿ ಬಂದಿರೋದು ಎಷ್ಟು, ಎಂಟು ಗಂಟೆ ಒಂಬತ್ತು ಗಂಟೆಗೆ ಬಂದಿರೋದು, ಸಾಯಂಕಾಲ ಐದು ಗಂಟೆ. ಮತ್ತು ದೊಡ್ಡ ದೊಡ್ಡ ಕಂಪ್ನಿಗಳು ಬಂದರೆ ಜಲ್ದಿ ಅನ್ಲೋಡ್ಗಳಾಗಲ್ಲ. ಅದಕ್ಕೆ ಈ ಪಾರ್ಸಲ್ ಲೋಡ್ ಓಡಿಸ್ಬೇಕಂದ್ರೆ ನಮ್ಗೆ ಇಷ್ಟ ಆಗಲ್ಲ. ಸುಮ್ಮನೆ ವೇಸ್ಟಾಗಿ ಆಲ್ಟ್ಗಳು ಮಾಡ್ತಾನೇ ಇರ್ತಾರೆ. ಕಾಟ ಹಾಕ್ಸೋಕ್ಕೆ ಹತ್ತತ್ರ ಒನ್ ಅವರ್ ಆಯ್ತು ಕಾಟ ಹತ್ರ ಬಂದು, ಇನ್ನೂ ಕಾಟ ಆಗಿಲ್ಲ ಅಷ್ಟೊಂದು ಗಾಡಿಗಳು.
ಕಾಟ ಎಲ್ಲ ಆಯಿತು, ಒಳಗಡೆ ಹೋಗು ಅಂತ ಹೇಳ್ತವ್ರೆ. ಇನ್ನು ಒಳಗಡೆ ಹೋಗಿ ಖಾಲಿ ಮಾಡ್ತಾರ ನೋಡಬೇಕು. ಖಾಲಿ ಆಗಿಲ್ಲ ಅಂದರೆ ಒಳಗಡೆ ಆಲ್ಟ್ ಮಾಡಾಕ್ತಾರ, ಅದು ಗೊತ್ತಿಲ್ಲ. ನೋಡೋಣ ಏನು ಮಾಡ್ತಾರೆ, ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ. ಪಾಯಿಂಟ್ ಹತ್ರಕ್ಕೆ ಫಸ್ಟ್ ಸ್ಟೋರೆಲ್ಲ ಎಂಟ್ರಿ ಮಾಡಿಸಿದ್ರಿ. ಮತ್ತು ಇವಾಗ ಒಳಗಡೆ ಹೋಗಿ ಇನ್ನೊಂದು ಸ್ಟೋರ್ ಐತಂತೆ, ಅದು ಐದು ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕು. ಇದು ಎಷ್ಟೈತೆ ಗೊತ್ತಿಲ್ಲ, ಎಷ್ಟು ಕಿಲೋಮೀಟ್ರ್ ಒಳಗಡೆ ಐತೆ ಗೊತ್ತಿಲ್ಲ ಮೈನ್ಸ್ ಇದು. ನೋಡೋಣ, ಹೋಗ್ತಾ ಹೋಗ್ತಾ ಎಷ್ಟದು ನೋಡೋಣ.
ಗಾಡಿ ಫ್ರೀಯಾಗಿ ವಾಟರ್ ವಾಶ್ ಆತೈತೆ. ಯಾರು ನಿಲ್ಲಿಸಿ ಸೈಡ್ಗೆ ಹಾಕಿ ನಿಲ್ಲಿಸಿದ್ರೆ ರೆಕ್ಕೆಗೆಲ್ಲ ನೀರು ಬಿಟ್ಟಾರೆ ಗಿಡಗಳಿಗೆ. ನಮ್ಮದು ಗಾಡಿ ವಾಟರ್ ವಾಶ್ ಆತೈತೆ. ರಾತ್ರಿ ಆಲ್ಟ್ ಮಾಡಿ ಇವಾಗ ಕರ್ಕೊಂಡು ಹೋಗಿ ಬರ್ತಾವ್ರೆ, ಇವಾಗ ಕರ್ಕೊಂಡು ಹೋಗಿ ಬರ್ತಾವ್ರೆ ಏನೋ ಅನ್ಲೋಡ್ ಮಾಡೋಕೆ. ಬಂದು ಇಲ್ಲಿಗೆ ಬಂದು ಎರಡು ದಿನ ಆಯಿತು.
ಈ ಮೈನ್ಸ್ ಒಳಗಡೆ ಎಂಟ್ರಿ ಆದಮೇಲೆ ಒಳ್ಳೆ ಕೆ ಜಿ ಎಫ್ ಮೈನ್ಸ್ ಒಳಗಡೆ ಹೋದಂಗೆ ಆಗ್ತಾೈತೆ. ಯಾಕಂದ್ರೆ ಆ ಥರ ಐತೆ, ಆ ಪಾರ್ಟಿ ಐತೆ ಒಳಗಡೆ mines. Same K G F mines type, ಅದು ಗೋಲ್ಡ್ ಮೈನು, ಬಟ್ ಇದು ಐರನ್ ಮೈನು.
ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ನಾವು ತಂದಿರೋದು ಪ್ಯಾನಲ್ ಬೋರ್ಡ್ಗಳು ಮೇಲೆ ಇದೆ ನೋಡಿ, ಎಷ್ಟು ಆಯ್ತು ಪ್ಯಾನಲ್ ಬೋರ್ಡ್ಗಳು. ಅವೆಲ್ಲ ಒಂದೊಂದು ಗಾಡಿಗೆ ಒಂದೊಂದು ಗಾಡಿಗೆ ಹಾಕೊಂಬಂದಿರೋದು. ನಾವು ಅದೇ ಥರ ಪ್ಯಾನಲ್ ಬೋರ್ಡ್ ಹಾಕೊಂಬಂದಿರೋದು. ಇವಾಗ ಇದೇ ಬಿಲ್ಡಿಂಗಲ್ಲಿ ಅನ್ಲೋಡ್ ಆಗೋದು.
ನಿನ್ನೆಯಿಂದ ಈ ಧೂಳಲ್ಲಿ ಇದ್ದು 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 ಮೂಗೆಲ್ಲ ಮೂಗು ಕಟ್ಬಿಟ್ಟೈತೆ. ಈ ಲಾರಿಗಳು ಬಂದಾಗ ಧೂಳು ಎದ್ದು ಎದ್ದು ಮೂಗು ಉಸಿರಾಡಿ ಮೂಗ್ಲೇ ಬ್ಲ್ಯಾಕ್ ಆಗ್ಬಿಟ್ಟೈತೆ, ಆ ಪಾಟಿ ಆಗೈತೆ. ಒಂದು ಗಾಡಿ ಖಾಲಿ ಆಗೋಯ್ತು. ಇವಾಗ ನನ್ನ ಗಾಡಿ ಮಾಡ್ತಾಕ ಹಗ್ಗ ಟಾಪೆಲ್ಲ ಬಿಚ್ಚಿಬಿಟ್ಟೆ. ನಾನು ಖಾಲಿ ಮಾಡ್ಕೊಂಡು ಮತ್ತೆ ಹೋದ್ರಾಗ ಇನ್ನೊಂದು ಗಾಡಿ ಬರ್ತದೆ ಖಾಲಿ ಮಾಡೋದಕ್ಕೆ.
ಖಾಲಿ ಆಗೈತು. ಇಷ್ಟು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.